ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ನಾಲ್ವಡಿ ಕೃಷ್ಣರಾಜರ ಆಡಳಿತ ಪಠ್ಯಕ್ಕೆ ಸೇರಿಸಲು ಸಚಿವ ಮಹದೇವಪ್ಪ ಮನವಿ. ರಥಸಪ್ತಮಿ ಪ್ರಯುಕ್ತ ಉಲ್ಲಾಳ್ ವಾರ್ಡ್ನಲ್ಲಿ ಜಯರಾಮ್ ನೇತೃತ್ವದಲ್ಲಿ ಸೂರ್ಯ ನಮಸ್ಕಾರ. ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಜನಪರ ಆಡಳಿತ ಹಾಗೂ ಅವರ ಸೇವೆ ಕುರಿತಂತೆ ಪಠ್ಯಪುಸ್ತಕದಲ್ಲಿ ಅಳವಡಿಸುವ ಮೂಲಕ ಶಾಶ್ವತವಾಗಿ ಉಳಿಯುವಂತೆ ಹಾಗೂ ಅಧ್ಯಯನಕ್ಕೆ ಅವಕಾಶ ಮಾಡುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡುವುದಾಗಿ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿದರು. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿದ್ದ ಬೆಂಗಳೂರಿನ ಸರ್ಕಾರಿ ಕಾಲೇಜಿನ ಸಭಾಂಗಣದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಆಧುನಿಕ ಮೈಸೂರು ಪುಸ್ತಕ ಲೋಕಾರ್ಪಣೆ ಸಮಾರಂಭದಲ್ಲಿ ಪುಸ್ತಕ ಲೋಕಾರ್ಪಣೆ ಮಾಡಿ ಮಾತನಾಡುತ್ತಿದ್ದರು. ಜನಪರ ಆಡಳಿತ, ತೆರಿಗೆ ಹಣ ಸಮರ್ಪಕ ಬಳಕೆ, ಸಮ ಸಮಾಜ ನಿರ್ಮಾಣಕ್ಕೆ ಬೇಕಾದುದನ್ನು ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಾತಸ್ಮರಣೀಯರು ಎಂದು ಹೇಳಿದರು.
ಇವತ್ತಿನ ಪುಸ್ತಕದ ಬಿಡುಗಡೆಯ ವಿಶಿಷ್ಟ ಅಂದ್ರೆ, book is being sold before its release. ಎಷ್ಟೊಂದು ಮಾತು, ಇನ್ನೂರು ಮುನ್ನೂರು ಪುಸ್ತಕಗಳು ಮಾರಾಟ ಆಗಿ ಆಗ್ಲೇ ಇದರ ಮಹತ್ವವನ್ನು ಜನರು ಮೆಲುಕಾಕ್ತಾ ಇದ್ದಾರೆ ಮತ್ತು ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಕೇಳಲಿಕ್ಕೆ ಸಂತೋಷ ಆಗುತ್ತೆ. ಯಾಕೆಂದ್ರೆ ಅದು ವಿಷಯ ಆ ಥರ ಇದೆ. ಈ ಪುಸ್ತಕದ ಕೇಂದ್ರ ಬಿಂದು ಚಂದ್ರಶೇಖರ್ ಬರೆದಿದ್ದಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಮಾಡರ್ನ್ ಮೈಸೂರು. ಆ ವ್ಯಕ್ತಿಯ ವ್ಯಕ್ತಿತ್ವ ಆ ಥರ ಇದೆ. ರಾಜರ ಆಳ್ವಿಕೆಯಲ್ಲಿ ಜನಪರವಾಗಿ, ಅಭಿವೃದ್ಧಿಯ ಪರವಾಗಿ, ಜನರ ತೆರಿಗೆಯ ಹಣದ ಸದುಪಯೋಗವನ್ನು ಮಾಡುವ ನಿಟ್ಟಿನಲ್ಲಿ ಅತ್ಯಂತ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಫಾರ್ ಅನ್ ಇನ್ಕ್ಲೂಸಿವ್ ಗ್ರೋತ್, ಅಸಮಾನತೆಯನ್ನು ತೊಡೆದು ಸಮ ಸಮಾಜ ನಿರ್ಮಾಣದ ಗುರಿಯನ್ನು ಮುಟ್ಟೋದಕ್ಕೆ ಏನೆಲ್ಲ ನಿರ್ಧಾರಗಳು ಬೇಕು ಅನ್ನೋದನ್ನ ಇಡೀ ದೇಶಕ್ಕೆ ಮಾಡಿಸಿ ತೋರಿಸಿದವರು ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸಂವಿಧಾನ ಬರೋಕ್ಕಿಂತ ಮೊದಲೇ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಪುಸ್ತಕ ಮುಂದೊಂದು ದಿನ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರಮುಖ ಪಠ್ಯ ಪುಸ್ತಕಗಳ ವಿಷಯ ಆಗಿ ಹೊರಬರಬೇಕು.
ಸರ್ಕಾರ ಇದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ನಾನು ಐದಾರು ವರ್ಷದಿಂದ ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರು ದಸರಾ ನಡೆಸ್ತಾ ಇದ್ದೇನೆ. ಅಲ್ಲಿ ದಸರಾ ಅಂದ್ರೆ ಕುಣಿಯೋದು, ಡ್ಯಾನ್ಸ್ ಮಾಡೋದು, ಸಂಗೀತ ಇಷ್ಟಕ್ಕೆ ಅಲ್ಲದೆ ಇಡೀ ದಸರಾವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತದ ಎಲ್ಲ ಮಜಲುಗಳನ್ನ ಅಲ್ಲಿ ನಾನು ಅಭಿವ್ಯಕ್ತಗೊಳಿಸಿ ಅವರ ಸಂದೇಶಗಳನ್ನ, ಆಡಳಿತವನ್ನ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಬಂದೆ. ಅದಕ್ಕೆ ಪೂರಕವಾಗಿ ನಮ್ಮ ಕೆ ವಿ ಎನ್ ಅವರು ಕೂಡ ಒಂದು ಒಂದು ವಿಮರ್ಶಾತ್ಮಕವಾದಂಥ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದರು. ಹಂಸಲೇಖ ಅವರು ನಾಲ್ವಡಿ ಕೃಷ್ಣರಾಜರ ಚರಿತ್ರೆಯನ್ನೇ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ದಸರೆಯಲ್ಲಿ ಅಭಿವ್ಯಕ್ತಗೊಳಿಸಿದರು. ಹೀಗಾಗಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಉತ್ತಮವಾದಂಥ ಜೀವನ.
ಕೃತಿ ಕುರಿತಂತೆ ಮಾತನಾಡಿದ ಚಿಂತಕ ಡಾಕ್ಟರ್ ಕೆ ವೈ ನಾರಾಯಣಸ್ವಾಮಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕುರಿತ ಪುಸ್ತಕದಲ್ಲಿ ಪ್ರಕಟವಾಗಿರುವ ಅಂಶಗಳಿಂದ ಹಿಡಿದು ಕೆಲವೊಂದು ಅಂಶಗಳು ಬೆಳಕಿಗೆ ಬರಬೇಕಾಗಿತ್ತು ಎನ್ನುವುದನ್ನು ತಿಳಿಸಿದರು. ಸುದೀರ್ಘವಾಗಿ ಪುಸ್ತಕ ಕುರಿತಂತೆ ವಿವಿಧ ಆಯಾಮಗಳಲ್ಲಿ ವಿವರಿಸಿದರು.
ಹೇಳಲಿಲ್ಲ, ಆಗ ನನಗೆ ಅನುಮಾನ ಬಂತು. ಅದರಿಂದ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಈ ಪುಸ್ತಕವನ್ನು ಕುರಿತು ಮಾತನಾಡಲಿಕ್ಕೆ ನಿಜಕ್ಕೂ ನನಗಿಂತ ಸೂಕ್ತರು, ಅರ್ಹರು ಆಗುವಂತ ಅನೇಕ ಜನ ವಿದ್ವಾಂಸರು ನಮ್ಮ ಜೊತೆಗಿದ್ದಾರೆ. ಆದ್ರೆ ಅವರಿಗೆ ಅವರ ಮತ್ತು ಅಂಥವರನ್ನ ಕೆಲವರನ್ನು ಕೂಡ ನಾವು ಆ ಇತಿಹಾಸವನ್ನೇ ಅಥಾರಿಟೇಟಿವ್ ಆಗಿ ಅಧ್ಯಯನ ಮಾಡಿ ಮಾತನಾಡಬಲ್ಲಂಥವರನ್ನು ಕೂಡ ವಿದ್ವಾಂಸರನ್ನ ಕೆಲವರನ್ನ ಸಂಪರ್ಕಿಸಿದ್ವಿ. ಆದರೆ ಅವರು ಅವರ ಕಾ ಕಾಲದ ಸಮಯದ ಅಭಾವಗಳಿಂದಾಗಿ ಅವರು ಬರೋಕ್ಕಾಗಲಿಲ್ಲ. ಮತ್ತು ನನಗೆ ನಾಲ್ವಡಿಯವರನ್ನ ಬಗ್ಗೆ ಎಷ್ಟು ಗೌರವ ಪ್ರೀತಿ ಇದೆಯೋ, ನಮ್ಮ ಚಂದ್ರಶೇಖರ್ ಸರ್ ಅವರ ಬಗ್ಗೆ ಕೂಡ ಅಷ್ಟೇ ಪ್ರೀತಿ ಗೌರವ ಇದೆ. ಅದಕ್ಕೆ ಕಾರಣ ಏನಂತಂದ್ರೆ, ನಾನು ಜಿ ಆರ್ ಅವರ ಶಿಷ್ಯನಾಗಿದ್ದಿದ್ದು ಅದಕ್ಕೆ ಮುಖ್ಯವಾದ ಕಾರಣ. ನ್ಯಾಷನಲ್ ಕಾಲೇಜಲ್ಲಿ ನಾವು ಬಿ ಎ ಓದೋಕೆ ಬಂದ ಕಾಲದಿಂದಲೇ ಜಿ ಆರ್ ಅವರ ಜೊತೆಗೆ ಚಂದ್ರಶೇಖರ್ ಅವರು ಮತ್ತು ಶ್ರೀನಿವಾಸ ಮೂರ್ತಿಯವರು ಅವರೆಲ್ಲ ನಿರಂತರವಾಗಿ ಒಡನಾಟದಲ್ಲಿ ಇದ್ದು, ಆಗ ನಾವು ಬಿ ಎ ವಿದ್ಯಾರ್ಥಿಗಳಾಗಿದ್ದಾಗಲೇ ಅವರು ನಮಗೆ ಪರಿಚಯ ಆಗಿದ್ದರು. ಮತ್ತು ಆ ಚರ್ಚೆಗಳಿಗೆಲ್ಲ ಅವರು ನಡೆಸ್ತಾ ಇದ್ದಂಥ ಜನಪರ ಹೋರಾಟಗಳ ಚರ್ಚೆಗಳಿಗೆ ಮತ್ತು ಅಧ್ಯಾಪಕ ವಿಶ್ವವಿದ್ಯಾನಿಲಯದ ಶೈಕ್ಷಣಿಕವಾದ ಚರ್ಚೆಗಳಿಗೆ ಆ ಸಂದರ್ಭಗಳಲ್ಲೆಲ್ಲ ನಮ್ಮನ್ನ ವಿದ್ಯಾರ್ಥಿಗಳಾದರೂ ಕೂಡ ನಮ್ಮನ್ನ ಅದರಲ್ಲಿ ಭಾಗಿ ಮಾಡ್ಕೊತಾ ಇದ್ರು. ಆ ದಿನಗಳಿಂದಲೂ ಕೂಡ ನನಗೆ ಚಂದ್ರಶೇಖರ್ ಸರ್ ಅವರು ನನಗೆ ಕ್ಲಾಸ್ ರೂಮಲ್ಲಿ ಪಾಠ ಹೇಳದೇ ಇದ್ರು ಕೂಡ ನಮ್ಮನ್ನ ನಮ್ಮ ತಿಳುವಳಿಕೆಯನ್ನ ಬೆಳೆಸಿದ ಪ್ರಾತಸ್ಮರಣೀಯ ಗುರುಗಳಲ್ಲಿ ಅವರು ಒಬ್ಬರಾಗಿರೋದ್ರಿಂದ ಅವರು ಬರೆದ ಈ ಪುಸ್ತಕವನ್ನ ನಾವು ತುಂಬಾ ಅರ್ಥಪೂರ್ಣವಾಗಿ ಬಿಡುಗಡೆ ಮಾಡಬೇಕು ಮತ್ತು ಅದನ್ನ ನಾವೆಲ್ಲ ಅದನ್ನು ಕುರಿತು ಯೋಚಿಸಬೇಕು ಅನ್ನೋದು ನನ್ನ ಒಳ ಆಸೆಯಾಗಿತ್ತು. ಆ ಕಾರಣಕ್ಕಾಗಿ ನಾನು ಈ ರೀತಿಯಾದಂಥ ಒಂದು ಆಸ್ತಿಯನ್ನು ನಾನು ವಹಿಸಿದೆ. ನನಗೇನದು ಅಪರಾಧ ಅನ್ನಿಸ್ತಿಲ್ಲ. ಯಾಕೆಂದ್ರೆ ಇವತ್ತು ಮನುಷ್ಯ ಸಂಬಂಧಗಳೇ ಅತ್ಯಂತ ತುಂಬಾ ಯಾವುದು ನಿಜ ಮತ್ತು ಯಾವುದು ಸುಳ್ಳು, ಸಟೆ ತಿಟೆ ಅಂತ ಹೇಳೋ ಪದ ನಾವು ಸಾಹಿತ್ಯ ವಿದ್ಯಾರ್ಥಿಗಳು ಬಳಸ್ತಾ ಇರ್ತೀವಿ. ಅವುಗಳಲ್ಲಿ ನಿಜ ಯಾವುದು ಮತ್ತು ಸುಳ್ಳು ಯಾವುದು ಅಂತನ್ನ ಅದರ
ಪುಸ್ತಕದ ಕರ್ತೃ ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಮಾತನಾಡಿ, ಪುಸ್ತಕ ರಚನೆ ಕುರಿತಂತೆ ತಮ್ಮ ಬಳಿ ಇರುವ ದಾಖಲೆ ಆಧಾರವಾಗಿ ರಚಿಸಿದ್ದು, ಮುಂದೆ ಬೇರೆಯವರು ಇನ್ನಷ್ಟು ದಾಖಲೆಗಳನ್ನು ತೆಗೆದುಕೊಂಡು ಬೇರೆ ರೀತಿಯಲ್ಲಿ ಬರೆಯಬಹುದು ಎನ್ನುವುದನ್ನು ಆಶಿಸಿದರು.
ಈ ಥರದ ಪದಗಳನ್ನು ಒಬ್ಬ ಚರಿತ್ರಕಾರ ಬಳಸಿದ್ರೆ ಅದು ಚರಿತ್ರೆ ಆಗುವುದಿಲ್ಲ. ಅದು ಯಾವುದೋ ಒಂದು ಅಲಂಕಾರ ಇದೆ, ಏನು ಸ್ತುತಿ ಮಾಡುವಂಥದ್ದು ಅದಾಗ್ಬಿಡ್ತದೆ. ಅಂತ ಚರಿತ್ರೆಯಲ್ಲಿ ನಾನು ಕಲಿಯಲೂ ಇಲ್ಲ, ನಾನು ಆ ಥರ ಪಾಠನೂ ಮಾಡಲಿಲ್ಲ, ಮತ್ತು ನನ್ನ ಸಂಶೋಧನೆಯಲ್ಲೂ ಕೂಡ ನನಗೆ ಆ ಥರ ಕಾಣಲಿಲ್ಲ. ಆದಷ್ಟು ನಿರ್ಮಮವಾಗಿ ಇರೋ ಫ್ಯಾಕ್ಟ್ಸ್ ಏನಿದೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಡಾಕ್ಯುಮೆಂಟ್ಸ್ ಏನಿದೆ, ಅಂದರೆ ಈ ಕಡತಗಳು ಅಂತ ಫೈಲ್ಸ್ ಅಂತ ಹೇಳ್ತೀವಿ, ಸರ್ಕಾರದಲ್ಲಿ ಇರುವಂಥದ್ದು ಮತ್ತು ಖಾಸಗಿ ಪತ್ರ ವ್ಯವಹಾರಗಳು. ಉದಾಹರಣೆಗೆ ಮಹಾರಾಜರ ದಿವಾನ್ರಿಗೆ ಬರೆದಿದ್ರು, ಮಹಾರಾಜ ವೈಸ್ರಾಯಿಗೆ ಬರೆದಿದ್ರು, ವೈಸ್ರಾಯ್ಗಳು ಇವರಿಗೆ ಬರೆದಿದ್ರು. ಆ ಥರ ಪತ್ರಗಳು ಇಟ್ಕೊಂಡು ಇದನ್ನು ನಾಲ್ವಡಿಯವ್ರ ಬಗ್ಗೆ ನನಗೆ ಬಹಳ ಇಷ್ಟವಾದಂಥ ವಿಚಾರ ಅಂತಂದರೆ, ಇಲ್ಲಿ ಸುಮಾರು ಐದು ನೂರ ಅರವತ್ತೈದು ದೇಶೀಯ ಸಂಸ್ಥಾನಗಳಿವೆ ನಮ್ಮ ದೇಶದಲ್ಲಿ ಬ್ರಿಟಿಷ್ನವ್ರ ಕಾಲದಲ್ಲಿ. ಅದರಲ್ಲಿ ಭೌಗೋಳಿಕ ವಿಸ್ತೀರ್ಣದ ದೃಷ್ಟಿಯಿಂದ ಮೈಸೂರು ಮೂರನೇದು, ಜನಸಂಖ್ಯೆ ದೃಷ್ಟಿಯಿಂದ ಎರಡನೇದು, ಮತ್ತು ಇಪ್ಪತ್ತೊಂದು ಗನ್ ಸ್ಟೇಟ್ ಅಂದರೆ ಆ ಬ್ರಿಟಿಷ್ನವ್ರದ್ದು ಏನೋ ಒಂದು ಪ್ರೋಟೋಕಾಲ್ ಹೇಳ್ತಿತ್ತು ಅವ್ರಿಗೆ, ಅವರ ಏನು ಇವರ ಅಂತಸ್ತೇನು ಇವರ ಅಂತಸ್ತೇನು ಅಂತ ತೀರ್ಮಾನ ಮಾಡೋದು. ಆ ಐದು ರಾಜ್ಯಗಳಿಗೆ ಮಾತ್ರ ಐದು ಇಪ್ಪತ್ತೊಂದು ಗನ್ನು ಸ್ಟೇಟಸ್ ಅಂತ ಕೊಟ್ಟಿದ್ರು ಐದು ರಾಜ್ಯಗಳಿಗೆ. ಅದ್ರಲ್ಲಿ ಮೈಸೂರು ಕೂಡ ಒಂದು. ಮತ್ತೆ ಎರಡನೇದು ಏನಂದ್ರೆ, ಆ ಮೈಸೂರಿನಷ್ಟು ಕಪ್ಪ ಅಂತ ಏನು ಹೇಳ್ತೀವಿ ನಾವು ಸಬ್ಸಿಡಿ, ಇಷ್ಟು ಕಪ್ಪನ ಯಾವ ರಾಜ್ಯ ಕೂಡ ಕೊಟ್ಟಿಲ್ಲ. ಮೈಸೂರಿನ ಮೂರರಷ್ಟು ವರಮಾನ ಇತ್ತು ಹೈದರಾಬಾದಿಗೆ, ಅವರಿಷ್ಟು ಕೊಟ್ಟಿರಲಿಲ್ಲ. ವಿಸ್ತೀರ್ಣ ಕೂಡ ಅಷ್ಟೇ ದೊಡ್ಡದಾಗಿತ್ತು, ಅವ್ರು ಕೊಡ್ತಿರಲಿಲ್ಲ. ಕಾಶ್ಮೀರ ಇದಕ್ಕಿಂತ ಬಹಳ ದೊಡ್ಡ ರಾಜ್ಯ ಮತ್ತು ಅವ್ರ ವರಮಾನ ಕೂಡ ಹಾಗೆ ಇತ್ತು, ಅವರು ಕೊಡ್ತಿರ್ಲಿಲ್ಲ. ಮೈಸೂರಿನವ್ರು ಮಾತ್ರ ಕೊಡ್ತಾರೆ. ಯಾಕಿದು ಅಂತ ಯೋಚನೆ ಮಾಡಿದ್ರೆ, ಆ ಹಿಂದೆ ಚರಿತ್ರೆ ಸ್ವಲ್ಪ ಕೆದರ್ಕೊಂಡು ಹೋದ್ರೆ ಗೊತ್ತಾಗುತ್ತೆ, ಇವರು ಏನು ಇಲ್ದೇ ಕರ್ಕೊಂಬಂದು ರಾಜ್ಯಕ್ಕೆ ಪಟ್ಟ ಕೂರಿಸಿದ್ರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ. ಇದು ಬಹಳ ಮುಖ್ಯ. ಮತ್ತೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಪತ್ರಗಳಲ್ಲಿ, ಏನು ಆ, ನೀವು ನಮ್ಮ ಕರುಣೆ ದಯೆಯಿಂದ ಬಂದು ಕೂತಿದ್ರಿ, ಇಲ್ಲ ಅಂದ್ರೆ ನಿಮಗೆ ಒಂದೇ ಒಂದು ಹಳ್ಳಿ ಕೇಳುವಂತ ನೈತಿಕ ಹಕ್ಕು ಇರಲಿಲ್ಲ. ಒಂದೇ ಒಂದು ಹಳ್ಳಿಯ ಮೇಲೆ ಹಕ್ಕು ಚಲಾಯಿಸುವಂತ ನೈತಿಕ ಆ ಹಕ್ಕು ನಿಮ್ಗೆ ಇರಲಿಲ್ಲ ಅಂತ ಹೇಳಿ.
ಪುಸ್ತಕದ ಪ್ರಕಟಣೆಗೆ ಸಹಕಾರ ನೀಡಿರುವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಿವೃತ್ತ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಚ ನಾಗರಾಜು ಮಾತನಾಡಿ, ಪುಸ್ತಕ ಬಿಡುಗಡೆಗೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ತಮ್ಮ ತಂದೆ ತಾಯಿ ನೆನಪಿನಲ್ಲಿ ಸಹಕಾರ ನೀಡಿರುವುದಾಗಿ ತಿಳಿಸಿದರು.
ಇಂಥ ಅಪೂರ್ವವಾದ ಪುಸ್ತಕದ ಒಂದು ಪ್ರಕಟಣೆಗೆ ನಾನು ಪುಟ್ಟ ಸಹಕಾರ ಕೊಡಲಿಕ್ಕೆ ಅವಕಾಶ ಆಯಿತು. ಅದು ನನ್ನ ಸೌಭಾಗ್ಯ ಅಂತ ಹೇಳ್ತೇನೆ. ಸ್ನೇಹಿತರೆ, ನಮ್ಮ ಪ್ರಕಾಶ್ ಮೂರ್ತಿ ಅವರು ಒಂದು ಮರ್ತೋಗ್ಬಿಟ್ಟಿದ್ದಾರೆ, ರಾಜ್ಕುಮಾರ್ಗೆ ಸವಿನೆನಪಿನಲ್ಲಿ ಪುಸ್ತಕ ಪ್ರಕಟಣೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನನ್ನ ತಾಯಿ ಮತ್ತು ನನ್ನ ತಂದೆ ಶ್ರೀ ಎಂ ಚೆನ್ನಪ್ಪ ಅವರು ಐವತ್ತು ವರ್ಷ ಆಯ್ತು ನನ್ನ ತಂದೆ ತೀರೋಗಿದ್ದಾರೆ, ನನ್ನ ತಾಯಿ ಮೂರು ವರ್ಷ ಆಗಿದ್ದಾರೆ ತೀರೋಗಿ. ಅವರ ನೆನಪು ಸದಾ ಇರಲಿ ಎನ್ನುವ ರೀತಿಯಲ್ಲಿ ಇಂಥ ದೊಡ್ಡ ಪುಸ್ತಕದ ಜೊತೆ ಇದೆಯಲ್ಲ, ಅದು ನನ್ನ ಸೌಭಾಗ್ಯ. ಹಾಗಾಗಿ ಅದನ್ನು ನೆನಪಿಸ್ತೇನೆ. ಈ ನನ್ನ ತಾಯಿ ತಂದೆ ಇದರಲ್ಲಿ ಸ್ಮರಣೆಗೆ ಸೇರಿಸುವಂತ ಕಾರಣ ಆಗಿರೋದು ನನ್ನ ಪತ್ನಿ ಶ್ರೀಮತಿ ಹೇಮಲತಾ. ರಾಜ್ಕುಮಾರ್ ಅವರು ಒಬ್ಬರನ್ನೇ ಹಾಕ್ಬಿಟ್ರೆ ನಿಮ್ಮ ಮನೆಯವ್ರು ಯಾರಿದ್ದಾರೆ, ನೀವು ಯಾರು ಅಂತ ಯಾರು ಗೊತ್ತಾಗಲ್ಲ, ಇಂಥವ್ರ ಮಗ ಆದ್ರೂ ಗೊತ್ತಾಗಲಿ ಅಂತ ಹೇಳಿ ಅಂದ್ಬಿಟ್ಟು ನನ್ನ ಪತ್ನಿ ಹೇಮಲತಾ ಇದನ್ನ ಸೂಚನೆ ಕೊಟ್ಟಿದ್ರು. ಅವರ ಸೂಚನೆ ಮೇರೆಗೆ ಇದನ್ನು ಕೂಡ ಪ್ರಕಾಶ್ ಮೂರ್ತಿ ಅವರಿಗೆ ಕೇಳ್ಕೊಂಡೆ, ಅವರು ಪ್ರಕಟಣೆ ಮಾಡಿದ್ದಾರೆ. ಧನ್ಯವಾದಗಳು ಪ್ರಕಾಶ್ ಮೂರ್ತಿ ಅವರೇ.
ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ ಪುಸ್ತಕದ ಪ್ರಕಟಣೆ ಕುರಿತಂತೆ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು.
ಹೆಚ್ಚಿಗೆ ಯಾವುದನ್ನು ಹೇಳಲಿಕ್ಕೆ ಹೋಗಲ್ಲ. ತಾವೆಲ್ಲರೂ ಇವತ್ತು ಸಾಕ್ಷೀಕರಿಸ್ತಾ ಇದ್ದೀರಿ ಈ ಒಂದು ಸಮಾರಂಭವನ್ನು. ಬಹುಶಃ ದೀರ್ಘಾಯುಷ್ಯನ್ನ ಹೊಂದಿಲ್ಲದಿದ್ದರು ಇದ್ದ ಅಲ್ಪಾಯುಷ್ಯದಲ್ಲೇ ಬಹುಶಃ ಐವತ್ತಾರು ವರ್ಷ ಬದುಕಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕೇವಲ ಮೂವತ್ತೆಂಟು ವರ್ಷಗಳಲ್ಲಿ ಅವರು ಮಾಡಿದ ಆಳ್ವಿಕೆಯಲ್ಲಿ ಗೈದಂತಹ ಅನುಪಮ ಸೇವೆ, ಅತ್ಯಂತ ಅದ್ಭುತವಾದ ಸಾಧನೆಗಳು, ಇವುಗಳ ಬಗ್ಗೆ ಈಗಾಗಲೇ ಚರ್ಚೆ ಆಗ್ತಾ ಇರ್ತಕ್ಕಂಥ ಅನೇಕ ವಿಚಾರಗಳು ಇದ್ದಾವೆ. ಅದನ್ನ ಒಂದು ಅಥೆಂಟಿಕೇಟ್ ಆಗಿ, ಒಂದು ಆಧಾರ ಸಹಿತವಾಗಿ ಚರಿತ್ರೆಯನ್ನ, ಇತಿಹಾಸವನ್ನ ಹೀಗೆ ಗ್ರಹಿಸಬೇಕು ಅನ್ನುವ ಒಂದು ಮಾರ್ಗದರ್ಶಕ ನೆಲೆಯ ಒಳಗಡೆ ಅತ್ಯಂತ ಗಂಭೀರವಾಗಿ ಆಲೋಚಿಸಿ ಬರೆದಿರ್ತಕ್ಕಂಥ ಪುಸ್ತಕ ಇದು. ನಾಲ್ವಡಿಯವರ ತಾಯಿ ಕೆಂಪನಂಜಮ್ಮಣ್ಣಿಯವರು ಬಹುಶಃ ಅವರ ಮಾರ್ಗದರ್ಶನದಲ್ಲಿ ಹತ್ತನೇ ಜಯಚಾಮರಾಜೇಂದ್ರ ಒಡೆಯರವರ ಕನಸುಗಳನ್ನ ಕೆಂಪನಂಜಮ್ಮಣ್ಣಿಯವರು ಒಂದಷ್ಟು ಸಾಕಾರಗೊಳಿಸ್ತಾ, ಉಳಿದ ಕನಸುಗಳನ್ನ ತನ್ನ ಮಗನಿಂದ ಆ ಯೋಜನೆಗಳನ್ನ ಮುಂದುವರಿಸಬೇಕು ಅಂತ ಹೇಳಿ.
ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸರ್ಕಾರಿ ಕಲಾ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಪಿ ಟಿ ಶ್ರೀನಿವಾಸ್ ನಾಯಕ್ ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರೇ ಜನೋಪಯೋಗಿ ಕಾರ್ಯಗಳು, ಅದನ್ನು ಕುರಿತು ಪುಸ್ತಕ ರಚಿಸಿದ ಚಂದ್ರಶೇಖರ್ ಅವರ ಸಾಧನೆಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ತುಂಬ ಸಂತೋಷವಾಗ್ತಿದೆ. ಇದು ನಮ್ಮ ಸರ್ಕಾರಿ ಕಲಾ ಕಾಲೇಜು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಂದರ್ಭದಲ್ಲಿ ಸ್ಥಾಪನೆಯಾದಂತಹ ಕಾಲೇಜು. ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಬಂದು ಅವರ ಗುರುಗಳಾದಂತಹ ಗೋಪಾಲಕೃಷ್ಣ ಗೋಖಲೆಯವರನ್ನ ಫೋಟೋವನ್ನು ಅನಾವರಣ ಮಾಡಿರುವಂತಹ ಒಂದು ಸ್ಥಳ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕಕ್ಕೆ ತಮ್ಮ ಕಸ್ತೂರಿಬಾ ಜೊತೆಯಲ್ಲಿ, ಹೆಂಡತಿಯ ಜೊತೆಯಲ್ಲಿ ಬಂದಂತಹ ಜಾಗ. ಇಂತಹ ಜಾಗದಲ್ಲಿ ಮಹಾತ್ಮ ಗಾಂಧಿಯವರನ್ನು ಇಂತಹ ರಾಜರ್ಷಿ ಅಂತಹ ಹೆಸರನ್ನು ಪಡ್ಕೊಂಡಿರುವಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃತಿಯನ್ನ ಇಲ್ಲಿ ಬಿಡುಗಡೆ ಮಾಡುತ್ತಿರುವುದು ತುಂಬಾ ಅರ್ಥಪೂರ್ಣವಾಗಿದೆ. ಅದು ಎಂತಹವರ ಕೈಯಲ್ಲಿ ನನಗೆ ತುಂಬಾ ನೆನಪಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಡಾಕ್ಟರ್ ಎಸ್ ಚಂದ್ರಶೇಖರ್ ಅವರ ಕೃತಿಯಾದಂತಹ ಅಂಬೇಡ್ಕರ್ ಮತ್ತು ಗಾಂಧಿ ಅನ್ನುವಂತಹ ಕೃತಿಯನ್ನ ಮಿಥಿಕ್ ಸೊಸೈಟಿಯಲ್ಲಿ ಕೆ ಎಚ್ ರಂಗನಾಥ್ ಮತ್ತು you are Ananthamurthy ಅವರು ಪುಸ್ತಕದ ಬಗ್ಗೆ ಮಾತಾಡಿದ್ರು, ಪುಸ್ತಕವನ್ನ ಬಿಡುಗಡೆ ಮಾಡಿದ್ರು. ಮತ್ತು ಅಂದು ಕೆ ಎಚ್ ರಂಗನಾಥ್ ಮತ್ತು ಒಂದು ಮಾತು ಹೇಳಿದ್ರು, ಕೆ you are Ananthamurthy ಮಾತಾಡುವಂತಹ ಸಂದರ್ಭದಲ್ಲಿ ಇದನ್ನ ರೆಕಾರ್ಡ್ ಮಾಡಬೇಕು ಅಂತ ಅಂದ್ರು. ಯಾಕೆ ಚಂದ್ರಶೇಖರ್ ಅವರ ಬಗ್ಗೆ ನನಗೆ ತುಂಬಾ ಮೊದಲಿಂದಲೂ ಕೂಡ ತುಂಬಾ ಇಷ್ಟ, ಅವರ ಬರವಣಿಗೆ ಅಂದ್ರೂ ಕೂಡ ಅವರ ಬಗ್ಗೆ.
ಸರ್ ಇಲ್ಲಿ ಸರ್ ಇಲ್ಲಿ ಸ್ವಲ್ಪ ಮೊಬೈಲ್ ಮೇಡಮ್ ಮೊಬೈಲ್ ಅವ್ರು ಸ್ವಲ್ಪ ಹಿಂದ್ಗಡೆ ಬನ್ನಿ.
ಮತ್ತು ಸದ್ಭಾವನಾ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಡಾಕ್ಟರ್
ವತ್ಸಲ, ಪ್ರಜಾವತ್ಸಲ, ನಾಡ ಪ್ರೇಮಿ, ದಿಟ್ಟ ಮುತ್ಸದ್ದಿ, ಒಂದು ನಾಡಿನ ಸರ್ವಾಂಗೀಣ ಬೆಳವಣಿಗೆಗಾಗಿ ಇಡೀ ಕನ್ನಡ ನಾಡನ್ನು ದೇದೀಪ್ಯಮಾನವಾಗಿ ಬೆಳಗಿದ ಆಳರಸರಿಗೆ ಮಾದರಿಯಾದ ರಾಜಯೋಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ವ್ಯಕ್ತಿತ್ವದ ಸ್ಫೂರ್ತಿದಾಯಕ ಕಾರ್ಯಯೋಜನೆಗಳ ಬಗ್ಗೆ ವಿವರಿಸುತ್ತಾ ಲೇಖಕರ ಬಗ್ಗೆ ಮೆಚ್ಚುಗೆಯನ್ನೂ ಸಹ ವ್ಯಕ್ತಪಡಿಸಿದ ನಮ್ಮೆಲ್ಲರ ಸಂತೋಷಕ್ಕೆ ವಿಶೇಷವಾಗಿ ಭಾಜನರಾದ.
ಕೃತಿಯನ್ನ ಪ್ರಕಟಣೆ ಮಾಡ್ತಾ ಇರ್ತಕ್ಕಂಥದ್ದು ಬೆಂಗಳೂರು ನಗರ ಜಿಲ್ಲೆಯ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಮ್ಮೆಯ ವಿಚಾರ ಅಂತೇಳಿ ನಾನಾದರೂ ಭಾವಿಸ್ಕೊಳ್ತೇನೆ. ಬಂಧುಗಳೇ, ಈ ಮಹತ್ವಪೂರ್ಣವಾದ ವಿದ್ವತ್ಪೂರ್ಣವಾದಂತಹ ಕೃತಿಯನ್ನ ಬಿಡುಗಡೆ ಮಾಡಿಕೊಡ್ಬೇಕು ಅಂತೇಳಿ.
ಕುರಿತಂತೆ ಅತ್ಯುತ್ತಮವಾಗಿ ಇಡೀ ಪೂರ್ಣ ಕೃತಿಯನ್ನೇ ನಮಗೆ ತಿಳಿಸ್ಕೊಟ್ಟು ಅಂತಾರೆ. ಎಲ್ಲ ಸ್ವಲ್ಪ ಹೇಳಿದ್ರು ಅಂತ ಅನ್ನಿಸ್ಲೇ ಇಲ್ಲ, ಅದು ಇನ್ನೊಮ್ಮೆ ಓದಬೇಕು ಅನ್ನುವಂಥ ಕಾತುರವನ್ನು ಹುಟ್ಟಿಸುವಂತ ಚಿಂತಕರು ಹಾಗೂ ಪ್ರಸಿದ್ಧ ನಾಟಕರಾಗಿರ್ತಕ್ಕಂಥ ಡಾಕ್ಟರ್ ಕೆ ವಿ ನಾರಾಯಣ ಸ್ವಾಮಿ ಅವರಿಗೆ ಬೆಂಗಳೂರು ನಗರ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅಪ್ಸರ ಆಲಿ ಆನೇಕಲ್ ಅವರು ಬಂದು ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ನೀಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವತ್ತು ಇಡೀ ಸಮಾರಂಭದ ಒಂದು ಅರ್ಥದ ಕೇಂದ್ರ ಬಿಂದು ಅಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂದ್ರೂ ಕೂಡ ಈ ಕೃತಿಯನ್ನ ರಚನೆಯನ್ನ ಮಾಡಿರ್ತಕ್ಕಂಥವ್ರು ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಅವರು. ಎಪ್ಪತ್ತೈದು ವರ್ಷ ಅಂತ ಇಲ್ಲಿ ಹೇಳ್ತಾ ಇರುವಾಗ ಇಲ್ಲ ಇಲ್ಲ ಅಂತ ಅಲ್ಲೆಲ್ಲೆಲ್ಲ ಧ್ವನಿ ಕೇಳಿಸ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷ ಅನ್ನುವಂತ ಆಗ್ತಿತ್ತು. ಇನ್ನು ಇಪ್ಪತ್ತೈದು ವರ್ಷ ಇದ್ದು ಶತಮಾನೋತ್ಸವವನ್ನು ತಾವು ಆಚರಿಸಿಕೊಂಡು ಇನ್ನಷ್ಟು ಕೃತಿಗಳನ್ನ ಕೊಡುವಂತಾಗಲಿ ಎನ್ನುವ ಆಶಯದೊಂದಿಗೆ ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಅವರಿಗೆ.
ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಡಾಕ್ಟರ್ ಹಂಗು ರಾಜೇಶ್ ಸ್ವಾಗತಿಸಿದರು. ಕಾರ್ಯಕಾರಿ ಸಮಿತಿ ಸದಸ್ಯ ಇಂದಿರಾ ಶರಣ ಜಮ್ಮಲದಿನ್ನಿ ಕಾರ್ಯಕ್ರಮ ನಿರೂಪಿಸಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ sudhindra kumar ವಂದಿಸಿದರು. ಕಾರ್ಯಕ್ರಮದಲ್ಲಿ ಶೋಭಾ ರುದ್ರಮಣಿ ಇಂಚಿಗೇರಿಮಠ, ಬಿ ಎಸ್ ಶೇಖರ್ ತಿಪಟೂರು ಕನ್ನಡ ಗೀತೆಗಳ ಗಾಯನ ನಡೆಸಿದರು. ಸಮಾರಂಭದಲ್ಲಿ ಅಧ್ಯಾಪಕರು, ಅಧ್ಯಾಪಕೇತರ ಸಿಬ್ಬಂದಿ ಸೇರಿದಂತೆ ಹಲವು ಸಾಹಿತಿಗಳು ಉಪಸ್ಥಿತರಿದ್ದರು. ಪತಂಜಲಿ ಯೋಗ ಸಂಸ್ಥೆಯಿಂದ ರಥಸಪ್ತಮಿಯ ಪ್ರಯುಕ್ತ ಯಶವಂತಪುರ ಕ್ಷೇತ್ರದ ಉಲ್ಲಾಳ್ ವಾರ್ಡಿನ ಮರೆಯಪ್ಪನ ಪಾಳ್ಯದ ಸೆಂಟ್ ಫಿಲೋಮಿನಾ ಶಾಲೆಯ ಆವರಣದಲ್ಲಿ ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಯೋಗ ಶಿಕ್ಷಕರಾದಂಥ ಲಿಂಗರಾಜು, ಜಯರಾಮ್ ಮತ್ತು ಸರಸ್ವತಿ ಅವರ ಮಾರ್ಗದರ್ಶನದಲ್ಲಿ ಸೂರ್ಯ ನಮಸ್ಕಾರಗಳನ್ನು ಹೇಳಿಕೊಟ್ಟರು.
ಏಕಪಾದ ಪರ್ವತಾಸನ ಸಾಷ್ಟಾಂಗ ಭುಜಂಗಾಸನ್ ಪರ್ವತಾಸನ್ ಏಕಪಾದ ಪಾದಹಸ್ತಾಸನ್ ಊರ್ಧ್ವಾಸನ್. ನಮಸ್ಕಾರ.
ನಮಸ್ಕಾರ. ಊರ್ಧ್ವಾಸನ್, ಪಾದಹಸ್ತಾಸನ್, ಏಕಪಾದ ಪರ್ವತಾಸನ್, ಸಾಷ್ಟಾಂಗ ಭುಜಂಗಾಸನ್, ಪರ್ವತಾಸನ್, ಏಕಪಾದ ಪಾದಹಸ್ತಾಸನ್, ಊರ್ಧ್ವಾಸನ್. ನಮಸ್ಕಾರ.